ಜೋರ ಜೋರಾಗಿ ಇಟ್ಕೊಳ್ರಿ, ಟೈಟಲ್ಲಿ ಇಟ್ಕೊಳ್ಳಿ. ಟೈ- ಟೈ- ಜೈ ಭೀಮ್! ಇನ್ನೊಂದ್ಸರಿ ಜೈ ಭೀಮ್, ಜೈ ಭೀಮ್! ಏನು ತಾಲೂಕಿನಾದ್ಯಂತ ಎಲ್ಲ ನಾಗರಿಕ ನಾಗರಿಕ ಬಂಧುಗಳೇ, ಏನಿವತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕ ಸಂಘ ರಾಜ್ಯ ಸಮಿತಿ ಅವರ ರಾಜ್ಯ ಸಂಸ್ಥಾಪಕರಾಗಿರ್ತಕ್ಕಂಥ ಡಾಕ್ಟರ್ ಮರಸೂರು ಕೃಷ್ಣಪ್ಪನವರ ನೇತೃತ್ವದಲ್ಲಿ ಮೂಲಭೂತ ಹಕ್ಕುಗಳನ್ನು ಒತ್ತಾಯಿಸಿ ಆನೇಕಲ್ ತಾಲೂಕು ಕಚೇರಿ ಮುಂಭಾಗದಲ್ಲಿ ಭಾರಿ ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಮೊದಲನೆಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇರ್ತೇವೆ. ಅದೇ ರೀತಿಯಾಗಿ ಮಾಧ್ಯಮ ಮಿತ್ರರಿಗೂ ಅವ್ರಿಗೂ ಸಹ ಧನ್ಯವಾದಗಳು. ಪೊಲೀಸ್ ಇಲಾಖೆಗೂ ನಾವು ಪ್ರತಿಭಟನೆ ಆನು ಆನೇಕಲ್ ತಾಲೂಕು ಅತ್ಯಂತ ಯಡವನಹಳ್ಳಿ ಗ್ರಾಮ ಸರ್ವೆ ನಂಬರ್ ಅರವತ್ಮೂರರಲ್ಲಿ ಸರ್ಕಾರಿ ಜಾಗದಲ್ಲಿ ಸುಮಾರು ನಲವತ್ತೈದು ವರ್ಷಗಳಿಂದ ಅಕ್ರಮವಾಗಿ ಕಟ್ಟಿರ್ತಕ್ಕಂಥ ಮನೆಗಳಿಗೆ ನೈಂಟಿ ಪರ್ಸೆಂಟ್ ಅಡಿಯಲ್ಲಿ ಹಕ್ಕುಪತ್ರವನ್ನ ನೀಡುವ ಬಗ್ಗೆ, ಆನೇಕಲ್ ತಾಲೂಕು ವ್ಯಾಪ್ತಿಯ ಏಳು ಪೊಲೀಸ್ ಠಾಣೆಗಳಲ್ಲಿ ಐವತ್ತು ನಾಲ್ಕು ವರ್ಷ ವಯಸ್ಸುಳ್ಳ ಮೇಲ್ಪಟ್ಟ ಎಲ್ಲ ರೌಡಿ ಶೀಟ್ಗಳ ಪಟ್ಟಿಯಿಂದ ಕೈ ಬಿಡಬೇಕು. ಆನೇಕಲ್ ತಾಲೂಕು ವ್ಯಾಪ್ತಿಯಲ್ಲಿ ಸೇರಿರುವ ಪ್ರತಿ ಹಳ್ಳಿ ಹಳ್ಳಿಗಳಿಗೂ ಸ್ಮಶಾನಕ್ಕೆ ಎರಡು ಎಕರೆ ಜಾಗವನ್ನ ಮಂಜೂರು ಮಾಡಬೇಕು. ಅದೇ ರೀತಿ ಪರಿಶೀಲಿಸಿ ಕಾಯಂಗೊಳಿಸಬೇಕು. ಆನೇಕಲ್ ತಾಲೂಕು ಕಚೇರಿ ದಂಡಾಧಿಕಾರಿಗಳು ತಿಂಗಳಿಗೊಮ್ಮೆ ಭಾರಿ ದಲಿತ ಮುಖಂಡರುಗಳನ್ನು ಕರೆಸಿ ಕುಂದುಕೊರತೆಗಳನ್ನ ನೀಗಿಸುವ ಬಗ್ಗೆ, ಆನೇಕಲ್ ತಾಲೂಕು ವ್ಯಾಪ್ತಿಗೆ ಸೇರಿರುವ ಏಳು ಪೊಲೀಸ್ ಠಾಣೆಗಳಲ್ಲಿ ದಲಿತರ ಮೇಲೆ ಸುಳ್ಳು ಆರೋಪದಡಿ ಸಿಲುಕಿರುವ ಸುಳ್ಳು ಕೇಸುಗಳನ್ನು ಹಾಕುವುದನ್ನು ತಡೆಗಟ್ಟಬೇಕು. ನೈಂಟಿ ಫೋರ್ ಸಿ ಸಿ ಯಲ್ಲಿರುವ ಅರ್ಜಿಗಳನ್ನು ಕಾಯಂಗೊಳಿಸಿ ಹಕ್ಕುಪತ್ರಗಳನ್ನು ನೀಡಬೇಕು. ಆನೇಕಲ್ ತಾಲೂಕು ವ್ಯಾಪ್ತಿಗೆ ಸೇರಿರುವ ರೆವಿನ್ಯೂ ಇನ್ಸ್ಪೆಕ್ಟರ್ ಅಧಿಕಾರಿಗಳು ಆ ಹೋಬಳಿಗಳಲ್ಲಿ ಕೇಂದ್ರಗಳಲ್ಲಿ ಕಾರ್ಯ ನಿರ್ವಹಿಸಬೇಕು. ಆನೇಕಲ್ ತಾಲೂಕು ಇಂಡ್ಲವಾಡಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸೇರಿದ ಚೂಡನಹಳ್ಳಿ ಗ್ರಾಮಕ್ಕೆ ರಸ್ತೆ ನಿರ್ಮಿಸಿಕೊಡಬೇಕು. ಚೂಡನಹಳ್ಳಿ ಗ್ರಾಮದಲ್ಲಿ ವಿನಾಕಾರಣ ತೊಂದರೆ ಕೊಡುವ ಆನೇಕಲ್ ಫಾರೆಸ್ಟ್ ರೇಂಜರ್ ರಂಜಿತ್ ಅವರನ್ನು ಸೇವೆಯಿಂದ ಅಮಾನತುಗೊಳಿಸಬೇಕು. ಮತ್ತು ಇನ್ನಿತರ ಹೇಳಬೇಕಾದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ಕುಂದುಕೊರತೆಗಳಿದೆ. ಸರ್ಕಾರಿ ಕೆಲಸಗಳಲ್ಲಿ ಬಡವರಿಗೆ ನ್ಯಾಯ ಇಲ್ಲ. ಅದೇ ರೀತಿ ಯಾವುದೇ ಕಚೇರಿಗೆ ಹೋದ್ರೆ ಅವರಿಗೆ ಸ್ಪಂದಿಸಲ್ಲ, ಅವರಿಗೆ ಉತ್ತರ ಕೊಡಲ್ಲ. ಅದಕ್ಕೋಸ್ಕರವಾಗಿ ಎಚ್ಚರಿಕೆಯನ್ನ ಕೊಡ್ತಾ ಈ ಮೊಟ್ಟ ಮೊದಲಿಗೆ ದಲಿತ ಸಂಘರ್ಷ ಸಮಿತಿ ಏನು ಎಂಬುದಾಗಿ ನಾವು ಇವತ್ತು ಎಚ್ಚರಿಕೆಯನ್ನು ಕೊಡ್ತಾ ಇವತ್ತು ಕಾರ್ಯಕ್ರಮವನ್ನು ಅನ್ಕೊಳ್ತೀವಿ. ಈ ಕಾರ್ಯಕ್ರಮಕ್ಕೆ ಭಾಗಿರ್ತಕ್ಕಂಥ ಎಲ್ಲರಿಗೂ ನಮ್ಮ ಭೀಮಾ ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ರಾಜ್ಯ ಸಂಸ್ಥಾಪಕ ಆಗಿರ್ತಕ್ಕಂಥ ಕೃಷ್ಣಪ್ಪನವರು ಈಗ ಮಾತನಾಡ್ತಿದ್ದಾರೆ.
ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ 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 ಭೀಮ್. ಭಾರತ ರತ್ನ, ಭಾರತ ರತ್ನ, ದೀನರ ಬಂಧು, ದೀನರ ಬಂಧು, ಎಲ್ಲ ಜಾತಿ ವರ್ಗದ ಮಹಾನಾಯಕ, ವಿಶ್ವ ಮಾನವ, ವಿಶ್ವಜ್ಞಾನಿ, ಪುಸ್ತಕದ ಪ್ರೇಮಿ, ನಮ್ಮ ನಿಮ್ಮೆಲ್ಲರ ಬಂಧು, ಭಾರತ ರತ್ನ, ದೀನರ ಬಂಧು. ಬಂಧುಗಳೇ, ಬಾಬಾ ಸಾಹೇಬರು ಈ ದೇಶಕ್ಕಾಗಿ, ಈ ದೇಶದ ಜನರಕ್ಕಾಗಿ, ಈ ಜನರ ಉದ್ಧಾರಕ್ಕಾಗಿ, ಈ ಜನರ ಏಳಿಗೆಗಾಗಿ ಕಾನೂನುಬದ್ಧವಾಗಿ ಸುದೀರ್ಘವಾಗಿ ಆಲೋಚನೆ ಮಾಡಿ ದೇಶ ವಿದೇಶಿಯನ್ನು ಪದವಿ ಪಡೆದು ಈ ಸಂವಿಧಾನವನ್ನು ಸಾಹೇಬರು ಈ ದೇಶಕ್ಕಾಗಿ ಬರ್ಕೊಟ್ರು. ಈ ದೇಶದ ಸಮಾನತೆ ಸಂವಿಧಾನ ಅಡಿಯಲ್ಲಿ ನಮಗೆ ಸಿಗಬೇಕಾದ ಹಕ್ಕುಗಳು ಸರಿಯಾದ ರೀತಿಯಲ್ಲಿ ಒಂದು ಕಾನೂನು ಆಡಳಿತ ಇಲಾಖೆ ದುರ್ವ್ಯವಸ್ಥೆ, ರಾಜಕೀಯ ಆಡಳಿತ ನಿರ್ಲಕ್ಷ್ಯತೆ ಕಾರಣ. ಒಂದು ವೇಳೆ ಏನಿವತ್ತು ನಾವು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕ ಸಂಘದ ವತಿಯಿಂದ ನಾವಿವತ್ತು ಎಸ್ ಬಿ ಜೂನಿಯರ್ ಕಾಲೇಜು ಆಟದ ಮೈದಾನದಿಂದ ತಾಲೂಕು ಕಚೇರಿ ಮುಂಭಾಗದವರೆಗೂ ಭಾರಿ ಬೃಹತ್ ಪ್ರತಿಭಟನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಿ. ಬಂಧುಗಳೇ, ನಮ್ಮ ಸಂಘಟನೆ ಒಂದು ಜಾತಿ, ಒಂದು ಜಳಗ, ಒಂದು ವರ್ಗಕ್ಕೆ ಸೀಮಿತವಿಲ್ಲ. ನಮ್ಮ ಸಂಘಟನೆ ಎಲ್ಲ ಜಾತಿ ಪರವಾಗಿ, ಎಲ್ಲ ವರ್ಗದ ಪರವಾಗಿ ನಮ್ಮ ಸಂಘಟನೆ ಸೀಮಿತವಾಗಿದೆ. ಬಂಧುಗಳೇ, ಬಂಧುಗಳೇ, ಏನಿವತ್ತು ಇಲ್ಲಿ ಸೇರ್ತಕ್ಕಂಥ ಎಲ್ಲ ನನ್ನ ಭೀಮ ಕುಲಬಾಂಧವರಿಗೆ ನಾವು ಸ್ವಾಗತವನ್ನು ಬಯಸ್ತಾ ಇದ್ದೀರಿ. ಬಂಧುಗಳೇ, ಇವತ್ತು ನಮ್ಮಲ್ಲಿ ಆಡಳಿತ ಮಾಡ್ತಕ್ಕಂತ ಈ ತಾಲೂಕಿನ ಜನಪ್ರತಿನಿಧಿಗಳಾಗಿರ್ಬೋದು, ಈ ತಾಲೂಕಿನ ಎಂ ಎಲ್ ಎ ಆಗಿರ್ಬೋದು, ಈ ತಾಲೂಕಿನ ತಾಲೂಕ್ ಪಂಚಾಯತಿ ಅಧಿಕಾರಿಗಳಾಗಿರ್ಬೋದು, ಈ ಭಾಗದ ತಾಲೂಕು ದಂಡಾಧಿಕಾರಿ ಆಗ್ಬೋದು, ದಯವಿಟ್ಟು ನಿಮ್ಗೊಂದು ಎಚ್ಚರಿಕೆ ಕೊಡ್ತಾ ಇದ್ದೀರಿ. ನೀವು ಮುಂದಿನ ದಿನಗಳಲ್ಲಿ ನಮ್ಮ ಹೋರಾಟಕ್ಕೆ ಸ್ಪಂದಿಸಿ ಸರಿಯಾದ ರೀತಿ ನೀವು ನಮ್ಮ ಕೆಲಸ ಮಾಡಿಕೊಡಿಲ್ಲ ಅಂದ್ರೆ ನಾವು ನ್ಯಾಷನಲ್ ಹೈವೇ ಬಂದ್ ಮಾಡ್ತೀರಿ, ಉಗ್ರವಾದ ಹೋರಾಟ ಮಾಡ್ತೀವಿ, ನಾವು ಪ್ರಾಣ ಕೊಡಕ್ಕೂ ನಾವು ಸಿದ್ಧವಾಗಿದ್ದೀವಿ ಹೇಳ್ತಾ ಇದ್ದೀನಿ. ಬಂಧುಗಳೇ, ಇವತ್ತು ನಮ್ಮ ಏನು ಅಜೆಂಡಾ ಇದೆ, ಅಜೆಂಡಾವನ್ನು ಇವತ್ತು ನಾವು ಸ್ವೀಕಾರ ಮಾಡಿ ನಮ್ಮ ಅಜೆಂಡಾಕ್ಕೆ ನೀವು ಉತ್ತರ ಕೊಡಬೇಕು. ನೀವು ಉತ್ತರ ಕೊಡಿಲ್ಲ ಅಂದ್ರೆ ನಾವು ಹೈವೇ ಬಂದ್ ಮಾಡೋದು ಶತಸಿದ್ಧತ ಶತಸಿದ್ಧ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಒಂದ್ ಮಾತು ಹೇಳಿದ್ದಾರೆ, ನೀವು ಜೇನ್ ತಿನ್ಬೇಕಂದ್ರೆ ಮೊದ್ಲು ಏನಾಗಿರ್ಬೇಕು ಅಂತ ಹೇಳಿದ್ದಾರೆ, ಜೇನು ನೊಣಗಳಂತೆ ಇರ್ಬೇಕು. ಒಗ್ಗಟ್ಟಿನಲ್ಲಿ ಬಲವಿದೆ. ನಾವ್ ಯಾವಾಗ ನಮ್ಮ ಸಮುದಾಯ ನಾವು ಎಲ್ಲ ಒಗ್ಗಟ್ಟಾಗಿ ಇರ್ತೀವೋ, ಒಂದು ಭಾಗದಲ್ಲಿ ಸೇರ್ತೀವೋ, ಅವಾಗೆ ನಮಗೆ ಒಂದು ಜಯ ಸಿಕ್ಕೋದು, ಹೋರಾಟಕ್ಕೆ ಒಂದು ಬೆಲೆ ಸಿಗೋದು. ಏನ್ ಇವಾಗ್ಲೂ ನಾವ್ ಎಷ್ಟನೇ ಶತಮಾನದಲ್ಲಿದ್ದೀವಿ, ಸ್ವಾತಂತ್ರ್ಯ ಬಂದು ಇವಾಗ್ಲೂ ನಾವ್ ಯಾವ ರೀತಿ ಇದೀವಿ ಅಂತ ಹೇಳಿದ್ರೆ, ಇವಾಗ ನಮ್ಮ ಒಂದು ಸ್ಮಶಾನಕ್ಕಾಗಿ ನಾವು ಹೋರಾಟ ಮಾಡ್ಬೇಕಾಗಿದೆ. ನಮ್ಮ ಒಂದು ಮಕ್ಕಳಿಗೆ ಒಂದು ಸ್ಕಾಲರ್ಶಿಪ್ ಆಗ್ಲಿ ಇನ್ನೊಂದಾಗ್ಲಿ ಅದಕ್ಕಾಗಿ ನಾವು ಹೋರಾಟ ಮಾಡ್ಬೇಕಾಗಿದೆ. ನಮ್ಮ ಮೂಲಭೂತ ಹಕ್ಕುಗಳಿಗಾಗಿ ನಾವು ಹೋರಾಟ ಮಾಡ್ಬೇಕಾಗಿದೆ. ನೀರಿನ ಸಮಸ್ಯೆಗಾಗಿ ಹೋರಾಟ ಮಾಡ್ಬೇಕಾಗಿದೆ. ರೋಡಿನ ಸಮಸ್ಯೆಗಾಗಿ ಹೋರಾಟ ಮಾಡ್ಬೇಕಾಗಿದೆ. ಯಾಕೆ ಇದೊಂದು ನಮ್ಮ ಆನೇಕಲ್ ಕ್ಷೇತ್ರ ಅಂದ್ರೆ ಮೀಸಲು ಕ್ಷೇತ್ರವಾಗಿದೆ, ಇದು ಪ್ರತ್ಯೇಕವಾಗಿರೋದೊಂದು ಕ್ಷೇತ್ರವಾಗಿದೆ. ಈ ಕ್ಷೇತ್ರದ ಜನರು ಅತಿ ಪ್ರೀತಿಯಾಗಿ ಗೆಲ್ಸ್ಕೊಟ್ಟಂತ ನಮ್ಮ ಮಾನ್ಯ ಆ, ಶಿವಣ್ಣನವರು ಶಿವಣ್ಣನವರು ಎಂ ಎಲ್ ಎ ಆಗಿದ್ದಾರೆ. ನಾವಿವಾಗ ಬೆಂಗಳೂರಿಂದ ನಾವು ಆನೇಕಲ್ಲಿನ ಚಂದಾಪುರದಿಂದ ನಾವು ಬರ್ಬೇಕಾದ್ರೆ ಕಾರುಗಳಲ್ಲಿ ರೋಡ್ ನೋಡ್ಬೇಕಾದ್ರೆ ಬಹಳ ಸುಂದರವಾಗಿದೆ. ಆ ಏನು ಆ ಬಂಗಾರದ ರೋಡ್ ತರ ಕಾಣ್ತಾ ಇದೆ. ಈ ಜನಕ್ಕೆ ನೀವ್ ಇದನ್ನ ಸ್ವಾಮಿ ಮಾಡ್ಕೊಟ್ಟಿರೋದು ನಾಚಿಕೆ ಆಗಲ್ವಾ ಸ್ವಾಮಿ? ಆನೇಕಲ್ ಕ್ಷೇತ್ರ ಜನ ನಿಮ್ಗೆ ಎಷ್ಟು ಸಾರಿ ಗೆಲ್ಸ್ಕೊಟ್ಟಿದ್ದಾರೆ ನಿಮ್ಗೆ, ಅದಕ್ಕಾದ್ರೂ ನೀವು ಮಾನ್ಯತೆಯಿಂದ ರೋಡ್ ಇದೆಯಾ ನಿಮ್ಗೆ? ರೋಡ್ ಯಾಕೆ ಕೊಟ್ಟಿದ್ದೀರಾ? ಒಂದು ಮಶಾಣ ಇದೆಯಾ? ಮಶಾಣಗಾಗಿ ನಾವು ಬಂದು ಇಲ್ಲಿ ಕುತ್ಕೊಂಡು ನಾವೇನ್ ಮಾಡ್ಬೇಕಾಗಿದೆ? ನಿಮ್ಗೆ ಹೋರಾಟ ಮಾಡ್ಬೇಕಾಗಿದೆ ಸ್ವಾಮಿ. ನಿಮ್ಮನ್ನ ಗೆಲ್ಸ್ಕೊಟ್ಟಿರೋದು ಅದಕ್ಕಲ್ಲ ಸ್ವಾಮಿ. ನೀವು ಪಾರ್ಲಿಮೆಂಟ್ಗೆ ಹೋಗಿ ಬಡವರ ಪರವಾಗಿ, ದಲಿತರ ಪರವಾಗಿ, ಎಲ್ಲ ಜನರ ಪರವಾಗಿ ನೀವು ಮಾಡ್ಬೇಕಾದ ಕೆಲಸ ಏನ್ ಮಾಡ್ತಾ ಇದ್ದೀರಾ ಸ್ವಾಮಿ? ನೀವು ಕಳ್ಳೆಕಾಯಿ ತಿನ್ನಕ ನಿಮ್ಗೆ ವಿಧಾನಸೌಧ ಕಳ್ಸಿದೀವಿ ಅಲ್ಲ, ನಮಗ್ ಬೇಕಾದ ಹಕ್ಕುಗಳು ನಿಮ್ಮನ್ನ ಗೆಲ್ಸಿ ನಾವು ಕಳ್ಸಿರೋದು. ನಮಗ್ ಬೇಕಾಗಿದ್ದ ಸವಲತ್ತುಗಳು ನೀವು ನಿಮ್ ಮುಖಾಂತರ ನಮ್ಗ್ ಬರ್ಬೇಕಂತೇಳಿ ಏನ್ ಮಾಡ್ತಾ ಇದ್ದೀರಾ? ಮಶಾಣ ಇಲ್ಲ ಅಂತ ಹೇಳ್ಬಿಟ್ಟು ಇದುವರೆಗೂನು ಈ ಮೀಸಲು ಕ್ಷೇತ್ರದಲ್ಲಿ ಇದ್ ಮಾಡ್ತಾ ಇದ್ದೀರಲ್ಲ, ನಿಮ್ ಕಣ್ಣಿಗೆ ಕೊರೆ ಬಂದಿದ್ಯಾ ಸ್ವಾಮಿ? ನಿಮ್ ಕಣ್ಣಿಗೆ ಅಧಿಕಾರಿಗಳೇ, ನಿಮ್ ಕೊರೆ ನಿಮ್ ಕಣ್ಣಿಗೆ ಏನಾದ್ರು ಕೊರೆ ಬಂದಿದ್ಯಾ? ಕಣ್ ಕಾಣ್ತಾ ಇಲ್ವಾ?
ಸ್ವಾಮಿ, ಇವಾಗ ನಾವ್ ಇವಾಗ ಈ ಇವಾಗ ಈ ಒಂದು ಈ ಒಂದು ಕೂಟವನ್ನು ನೋಡಿ, ನಮ್ಮ ಬ ನಮ್ಮ ಒಂದು ನೋಡಿ ಯಾವ ರೀತಿ ಈ ನೀಲಿ ಬಾವುಟ, ನೀಲಿ ಜನ ನಾವು ನಿಂತಿದ್ದೇವೋ. ಮುಂದಿನ ದಿನಗಳಲ್ಲಿ ಹತ್ತು ಸಾವಿರ ಲಕ್ಷ ಲಕ್ಷ ಜನ ಈ ಆನೇಕಲ್ ಕ್ಷೇತ್ರದಲ್ಲಿ ಬಂದು ನಿಮ್ಗೆ ಪ್ರೊಟೆಸ್ಟ್ ಬುದ್ಧಿ ಕಲಿಸ್ಬೇಕಾಗುತ್ತೆ. ನೀವ್ ಎಚ್ಚೆತ್ತುಕೊಂಡು ಈ ಕೂಡ್ಲೆ ಏನೇನ್ ನಾವು ಬೇಡಿಕೆ ಇಟ್ಟಿದೀವೋ ಅದನ್ನೆಲ್ಲ ಈ ಕೂಡ್ಲೆ ನೀವು ಮಾಡ್ಲೇಬೇಕು. ಯಾವ ಅಧಿಕಾರ ಆಗ್ಲಿ. ಮತ್ತೆ ಎಲ್ಲ ನಮ್ಮ ಏನು ನಮ್ಮ ದಲಿತರು ಅಮಾಯಕರ ಯುವಕರ ಮೇಲೆ ನೀವು ಸುಳ್ಳು ಕೇಸುಗಳನ್ನ ದಾಖಲಿಸೋದು, ಅಮಾಯಕರನ್ನ ತಗೊಂಡೋಗಿ ಯಾವ್ದೋ ಒಂದು ಕೇಸುಗಳಲ್ಲಿ ದಾಖಲಿಸೋದು ಯಾವ ರೀತಿ ಸರಿ ಸ್ವಾಮಿ? ತಪ್ಪು ಮಾಡಿದಾಗ ಯಾವನೇ ಸರಿ, ಅವನನ್ನ ಜೈಲು ಕಟ್ಟೋದು ಕಾನೂನುಬದ್ಧವಾಗಿ ಅವನು ಹೊರಗಡೆ ತರ್ತೀರಾ? ಯಾರೋ ಅಮಾಯಕರು ತಗೊಂಡೋಗಿ ನೀವು ಕೇಸ್ಗಳು ಫಿಟ್ ಮಾಡಿ ಒಳಗಡೆ ಹಾಕ್ತೀರಾ? ಇದನ್ನೇ ಸ್ವಾಮಿ ನಾವು ನಿಮ್ಗೆ ಗೆಲ್ಸ್ಕೊಟ್ಟಿದ್ದು. ಆನೇಕಲ್ ಕ್ಷೇತ್ರದ ಜನ ಇದನ್ನ ನಿಮ್ಮ ಮೇಲೆ ಪ್ರೀತಿ ಇಟ್ಟಿರೋದು. ದಯವಿಟ್ಟು ಇದನ್ನೆಲ್ಲ ನೀವು ಮನೆಗೆ ತಗೋಬೇಕು. ಏನ್ ಈ ಆನೇಕಲ್ ಕ್ಷೇತ್ರ ಅಂದ್ರೇನೆ ಒಂದು ಸಂವಿಧಾನ ಕ್ಷೇತ್ರ, ಒಂದು ಆಚಾರದ ಕ್ಷೇತ್ರವಾಗಿದೆ. ಆದ್ರೆ ಇಲ್ಲಿ ನಡೀತಾ ಇರೋದು ಏನು ನಮ್ಮ ಪೊಲೀಸ್ ಇಲಾಖೆ ಆಗಿರ್ಬೋದು, ನಾವು ಕೇಳ್ತಾ ಇದ್ದೀವಿ. ಏನ್ ಈ ಭಾಗದಲ್ಲಿ ಅಲ್ಲಲ್ಲಿ ಕೊಲೆಗಳು, ನೀವೇನ್ ಕಣ್ಮುಚ್ಕೊಂಡಿದ್ದೀರಾ ಅಧಿಕಾರಿಗಳು? ನೀವೇನ್ ಮಾಡ್ತಾ ಇದ್ದೀರಾ? ಎ ಸಿ ಡಿ ಸಿಗಳು ಏನ್ ಮಾಡ್ತಾ ಇದ್ದೀರಾ? ಕಠಿಣವಾದ ಕ್ರಮ ತಗೊಳ್ಬೇಕು ನೀವು. ಇಲ್ಲ ಅಂದ್ರೆ ನಮ್ಮ ನಾವೆಲ್ಲ ಬೀದಿಗಿಳಿದು ಉಗ್ರ ಹೋರಾಟಗಳು ಮಾಡ್ಲೇಬೇಕಾಗ್ತೈತೆ. ನಮ್ಮ ಮಕ್ಕಳನ್ನ ಬದುಕಿಸ್ಕೊಳ್ಬೇಕಾಗ್ತೈತೆ. ನೀವು ದಯವಿಟ್ಟು ನೀವು ಕಠಿಣ ಕ್ರಮ ತಗೊಳ್ಬೇಕು ಸ್ವಾಮಿ. ಇಲ್ಲಾಂದ್ರೆ ನಿಮ್ಮ ವಿರುದ್ಧ ಪೊಲೀಸ್ ಸ್ಟೇಷನ್ ಮುಖಾಂತರ ನಾವು ಪೊಲೀಸರ ವಿರುದ್ಧ ನಾವು ಹೋರಾಟ ಮಾಡ್ಬೇಕಾಗಿದೆ. ನಿಮ್ಗೆ ಈ ಸಮಯದಲ್ಲಿ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಏನು ನಮ್ಮ ಈ ಕ್ಷೇತ್ರ ಭಾಗದಲ್ಲಿ ನಮ್ಮ ಕೃಷ್ಣಪ್ಪ ಸಾರ್ ಅವರು ಈ ಒಂದು ಒಂದು ಸಂಘಟನೆ ಕಟ್ಟಿ ಅನೇಕರನ್ನು ಸಂಘಟನೆಗೆ ಇವಾಗ ನಾವು ಸೇರಿದೀವಿ ಅಂದ್ರೆ, ಒಂದು ಒಕ್ಕೂಟಕ್ಕೆ ಸೇರಿದೀವಿ ಅಂದ್ರೆ ಅವ್ರು ಒಳ್ಳೆ ಕಾರ್ಯಗಳು ಮಾಡ್ತಾ ಇದ್ದಾರೆ, ಒಳ್ಳೆ ಜನಸೇವೆ ಮಾಡ್ತಾ ಇದ್ದಾರೆ. ಅವ್ರಿಗೆ ನಾವು ಸ್ಪಂದಿಸ್ತೀವಿ, ಅವ್ರ ಬೆನ್ನೆಲುಬಾಗಿ ನಾವು ನಿಂತ್ಕೊಳ್ತೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕಟ್ಟಂತ ಕನಸನ್ನ, ಅವ್ರ ಸಂವಿಧಾನವನ್ನ ನಾವೆಲ್ಲ ಸೇರಿಸಿ ನಿಲ್ಲಿಸ್ತೀವಿ ಅಂತ ಈ ಸಮಯದಲ್ಲಿ ನಾವ್ ಹೇಳ್ತೀವಿ. ಎಷ್ಟು ಅತ್ಯಾಚಾರಗಳು ನಡೆದಿಲ್ಲ ಸ್ವಾಮಿ ಹೆಣ್ಮಕ್ಳ ಮೇಲೆ, ಎಷ್ಟು ಅತ್ಯಾಚಾರಗಳು ನಡೆದಿಲ್ಲ. ಏನ್ ಮಾಡ್ತಾ ಇದೆ ನಿಮ್ ಸರ್ಕಾರ? ಈಗ ಕನಕಪುರದಲ್ಲಿ ಏನಾಗಿದೆ? ನಮ್ ದಲಿತರ ಯುವಕರುಗಳನ್ನ ಕೈ ಕಡ್ದಿದ್ದೀರಾ. ಏನ್ ಮಾಡ್ತಾ ಇದೆ ಸರ್ಕಾರ? ನಾಚಿಕೆ ಆಗ್ಬೇಕು. ನಾವೇ ನಿಮ್ಮನ್ನ ಗೆಲ್ಸ್ಕೊಟ್ಟಿದ್ದಂತ ಆಗಿದೆಯಲ್ಲ. ನಮ್ ದಲಿತರ ಮೇಲೆ ಇವತ್ತು ಗೂಂಡಾಗಿರಿಗಳು, ನಮ್ ದಲಿತರುಗಳ ಮೇಲೆ ಹಲ್ಲೆಗಳು ಏನ್ ಮಾಡ್ತಾ ಇದೆ ಸ್ವಾಮಿ ನಿಮ್ ಸರ್ಕಾರಗಳು? ಇದನ್ನ ನಾನು ವಿರೋಧ ಪಕ್ಷ ಆಗ್ಲಿ, ಆಡಳಿತ ಪಕ್ಷ ಆಗ್ಲಿ, ಎಲ್ಲರಿಗೂ ಕೇಳ್ತೀನಿ. ನಮ್ಮ ಸಮುದಾಯ ಆಗ್ಲಿ, ಪ್ರತಿಯೊಂದು ಬಡವರಿಗೆ ಆಗ್ಲಿ, ಯಾರ್ದು ಅನ್ಯಾಯ ಆದ್ರೆ ಅದನ್ನ ನೀವು ಕೊಡ್ಲೇಬೇಕಾಗ್ತೈತೆ. ಮುಂದಿನ ದಿನದಲ್ಲಿ ಕಠಿಣವಾದ ಹೋರಾಟ ನಾವು ಮಾಡೇ ಮಾಡ್ತೀವಿ ಅಂತ ಹೇಳ್ತಾ ಇಲ್ಲಿ ಬಂದಿರ್ತ ನೆರೆದಿರೋದು ಬಂತ ಎಲ್ಲ ನನ್ನ ಭೀಮ ಬಂಧುಗಳಿಗೂ, ಆಗ ಕೃಷ್ಣಪ್ಪ ಅವರು ಅಧ್ಯಕ್ಷರಾಗಿರೋದು ಎಲ್ಲ ಅಧ್ಯಕ್ಷರುಗಳಿಗೂ, ಹಾಗೂ ನಮ್ಮ ಮಹಿಳಾ ಘಟಕ ಅಧ್ಯಕ್ಷ ರೇಣುಕಾ ಮೇಡಮ್ ಅವ್ರಿಗೂ, ಎಲ್ಲರಿಗೂ ನನ್ನ ಭೀಮ ಬಂಧುಗಳಿಗೆ ನನ್ನ ಮಾತು, ನನ್ನ ವಂದನೆಗಳು ತಿಳಿಸ್ತಾ, ಭೀಮ ವಂದನೆಗಳು ತಿಳಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಸಂವಿಧಾನ.
ಭೇದ ಭೇದವಿಲ್ಲ. ಹಿಂದುಳಿದ ವರ್ಗ ಅಂತ ಹೇಳಿದ್ರೆ ಎಲ್ಲಾ ಜಾತಿ ವರ್ಗಗಳಿಗೆ ಸಂವಿಧಾನ ಕೊಟ್ಟಿರಂತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಮೂಲಭೂತ ಸೌಕರ್ಯಗಳಿಗೋಸ್ಕರ ಓಡಾಡ್ತಾ ಇದೀವಿ. ಬನ್ನಿ, ಎಲ್ಲರೂ ಬನ್ನಿ, ಎಲ್ಲ ಒಟ್ಟುಗೂಡಿ ಈ ಏನ್ ಮೂಲಭೂತ ಸೌಕರ್ಯಗಳನ್ನ ನಾವು ಕೇಳ್ತಾ ಇದೀವಿ. ಎಲ್ಲಾ ಜಾತಿ ಜನಾಂಗದವರು ಬಂದು ಈ ನಮ್ಮ ಏನು ಧರಣಿ ಹೊಂದ್ಕೊಂಡಿದೆ, ಅದಕ್ಕೋಸ್ಕರ ನೀವೆಲ್ಲ ಬರ್ಬೇಕು, ಕೈ ಜೋಡಿಸ್ಬೇಕು ಅಂತ ಹೇಳ್ತಾ ಈ ಮುಖಾಂತರ ತಿಳಿಸ್ಕೊತಾ ಇದ್ದೀನಿ. ಈಗ ಬ್ಯಾಟ್ರಾಜು ಅವರು ಒಂದೆರಡು ಮಾತು.
ಸಂಖ್ಯೆಯಲ್ಲಿ ಮಾಡಿದ್ರ ಯಶಸ್ವಿಯಾಗಿ ಏನ್ ಹೇಳಕ್ ಬಯಸ್ತೀರಿ? ಇರೋಣ ಇರೋಣ ಒಂದು ನಿಮಿಷ. ಬಿಡು. ಸರಿ, ಆಯ್ತಲ್ಲ?
ಮೊದಲಿಗೆ ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಒಂದು ಕಡೆ ಏನಿವತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕ ಸಂಘ ವತಿಯಿಂದ ಎಸ್ ಬಿ ಜೂನಿಯರ್ ಕಾಲೇಜ್ ಆಟದ ಮೈದಾನದಿಂದ ಆನೇಕಲ್ ತಾಲೂಕು ಕಚೇರಿ ಮುಂಭಾಗದವರೆಗೆ ಭಾರೀ ಬೃಹತ್ ಪ್ರತಿಭಟನೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ರಿ. ಈ ಪ್ರತಿಭಟನೆ ಕಾರ್ಯಕ್ರಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿ ಸಂವಿಧಾನ ಅಡಿಯಲ್ಲಿ ಇವತ್ತು ನಮ್ಗ ಸಿಗಬೇಕಾದ ಹಕ್ಕುಗಳು ಸಿಕ್ಕಿಲ್ಲದ ಕಾರಣ ನಾವು ಪ್ರತಿಭಟನೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ರಿ. ಏ ನಮ್ಮ ಪ್ರತಿಭಟನೆ ಕಾರ್ಯಕ್ರಮ ಸಂಘಟನೆ ವತಿಯಿಂದ ಒಂದು ಜಾತಿ, ಒಂದು ಧರ್ಮ, ಒಂದು ವರ್ಗಕ್ಕೆ ಸೀಮಿತವಾಗಿಲ್ಲ, ಎಲ್ಲ ಜಾತಿ ಧರ್ಮ ವರ್ಗದವರಿಗೆ ನಾವು ಸಂಘಟನೆ ಸೀಮಿತವಾಗಿದೆ. ಆದ್ದರಿಂದ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಅಡಿಯಲ್ಲಿ ಸಿಗಬೇಕಾದ ಹಕ್ಕುಗಳನ್ನ ನಾವು ತಾಲೂಕು ದಂಡಾಧಿಕಾರಿಗಳ ಮುಖಾಂತರ ಒಂದು ಮನವಿಯನ್ನು ಕೊಟ್ಟು, ಈ ಮನವಿಗೆ ತಾಲೂಕು ದಂಡಾಧಿಕಾರಿಗಳು ಸಾಹೇಬರು ಈ ಮನವಿಯನ್ನು ಸ್ಪಂದಿಸಿ ನೀವು ಏನು ಕೊಟ್ಟಿರ್ತಕ್ಕಂಥ ಬೇಡಿಕೆಗಳು ಹತ್ತಿವೆ, ಹತ್ತು ಬೇಡಿಕೆಗಳು ಆಯಾ ಇಲಾಖೆಗಳಿಗೆ ನಾನು ಶಿಫಾರಸು ಮಾಡಿ ಒಂದು ಒಳ್ಳೇದು ಮಾಡ್ತೇನೆ ಅನ್ನೋ ಮನವಿ ಮನವಿಯಲ್ಲಿ ವಿಚಾರವನ್ನು ತಿಳಿಸಿದ್ರು. ಆ ಮನವಿಗೆ ನಾವು ಎಲ್ಲ ಬಂದಿರ್ತಕ್ಕಂಥ ಎಲ್ಲ ಭೀಮ ಬಂಧುಗಳು, ಬಂದಿರ್ತಕ್ಕಂಥ ಎಲ್ಲ ದಲಿತ ಪರದ ಸಂಘಟನೆ ನಾಯಕರುಗಳು, ನಮ್ಮ ಬಂದಿರ್ತಕ್ಕಂಥ ಎಲ್ಲ ಟಿವಿ ಮತ್ತು ಪತ್ರಿಕೆ ಮಾಧ್ಯಮಕ್ಕೂ ಮತ್ತು ಪೊಲೀಸ್ ವರ್ಗರಿಗೆ ಒಂದು ಸಹ ನಾನು ಸಮಸ್ಯೆ ನಮ್ಮದು ಬಗೆಹರಿತಿಲ್ಲ, ನಮ್ಮ ಮಕ್ಕಳ ಬೇಡಿಕೆ ಈಡೇರಿಲ್ಲ ಅಂದ್ರೆ ಮುಂದಿನ ಹೋರಾಟ ಉಗ್ರವಾದ ಹೋರಾಟ, ನ್ಯಾಷನಲ್ ಹೈವೇ ಬಂದು ನಾನು ಹೇಳಕ್ ಇಷ್ಟಪಡ್ತೀನಿ.
ಸಮಸ್ಯೆ ಬಗೆಹರಿಸಲು ಏನ್ ಮಾಡ್ತೀವಿ ಸರ್ ಮುಂದೆ? ಅಕ್ಕ, ಈ ಕಡೆ ಬನ್ನಿ.
ಅಂಬೇಡ್ಕರ್ ಯುವಕ ಸಂಘದ ಸಂಸ್ಥಾಪಕರಾಗಿರ್ತಕ್ಕಂಥ ಡಾಕ್ಟರ್ ಮರಸೂರು ಕೃಷ್ಣಪ್ಪನವರ ನೇತೃತ್ವದಲ್ಲಿ ಇವತ್ತು ಪ್ರತಿಭಟನೆಯನ್ನ ಎ ಎಸ್ ಪಿ ಗ್ರೌಂಡಿಂದ ತಾಲೂಕು ಕಚೇರಿ ಮುಂಭಾಗದವರೆಗೂ ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಆ ಪ್ರತಿಭಟನೆಗೆ ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ಭೀಮ ಬಂಧುಗಳು ಭಾಗವಹಿಸಿ ಸಹಕರಿಸಿ, ಅದೇ ರೀತಿಯಾಗಿ ಪೊಲೀಸು ನಮಗೆ ಕೊಟ್ಟು, ಆಮೇಲೆ ಅದೇ ರೀತಿಯಾಗಿ ನಮ್ಮ ಮಿತ್ರ ಪತ್ರಿಕಾ ಮಾಧ್ಯಮದವರು ಮತ್ತೆ ಟಿವಿ ಮಾಧ್ಯಮದವರು ಸಹಕರಿಸಿದ್ರ ಅವರಿಗೆಲ್ಲರೂ ಭೀಮ ವಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ.
ಪ್ರತಿಭಟನೆ ಎ ಎಸ್ ಬಿ ಗ್ರೌಂಡ್ ಇಂದ ಆನೇಕಲ್ ತಾಲೂಕು ದಂಡಾಧಿಕಾರಿ ಕಚೇರಿವರೆಗೂ ಅತಿ ಹೆಚ್ಚು ಜನಸಂಖ್ಯೆಯಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘದಿಂದ ಡಾಕ್ಟರ್ ಮರಸೂರು ಕೃಷ್ಣಪ್ಪ ಅವರು ಹಕ್ಕುಗಳು ಒತ್ತಾಯಿಸಿ ಜನಗಳಿಗೆ ಆಗಿರುವ ತೊಂದರೆಗಳನ್ನ, ಅಜೆಂಡಾಗಳನ್ನ, ನಂದು ನನ್ನ ನಾನಿಟ್ಟಿರೋ ಅಜ ಅಜೆಂಡಾಗಳನ್ನ ನಮ್ಗೆ ಕಲ್ಪಿಸಿ ಅಂತ ಹೇಳ್ಬಿಟ್ಟು ತಹಶೀಲ್ದಾರ್ ಅವ್ರಿಗೆ ಮನವಿ ಮಾಡಿದೀವಿ. ಸಾವಿರಾರು ಜನಸಂಖ್ಯೆಯಲ್ಲಿ ಎಲ್ಲರೂ ಸೇರಿದ್ರು, ಎಲ್ಲರೂ ಭಾಗವಹಿಸಿದ್ದಾರೆ. ಹಾಗೂ ನಮ್ಮ ಹೆಣ್ಣು ಮಕ್ಕಳು, ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂಘದ ಹೆಣ್ಣು ಮಕ್ಕಳು ಸೇರಿದ್ದಾರೆ. ಹಾಗೂ ಮಾಧ್ಯಮ ಮಿತ್ರರು, ಪೊಲೀಸರು ಎಲ್ಲರೂ ಸೇರಿ ನಮ್ಗೆ ಸ್ಪಂದಿಸಿದ್ದಾರೆ. ಆ ಸ್ಪಂದಿಸಿರೋದಕ್ಕೋಸ್ಕರ ನಿಮ್ಮೆಲ್ಲರಿಗೂ ಸ್ವಾಗತ ಹೇಳ್ತಾ ಈ ಮುಖಾಂತರ ಎರಡು ನಿಮ್ಮ ಮಾತನ್ನು ಮುಗಿಸ್ತಾ ಇದ್ದೀನಿ. Thank you.
ಇದೇನಣ್ಣ?
ತಹಸೀಲ್ದಾರ್ ಕಾಲಿಗೆ ಬಿದ್ದು ಕೇಳಿದ್ರು ಆ ರಸ್ತೆ ಮಾಡ್ಕೊಡ್ಲಿಲ್ಲ. ನೂರಾರು ವರ್ಷದಿಂದನೂ ಆ ರಸ್ತೆ ಹಂಗೆ ಇದೆ. ಇವತ್ತು ಕಾಲಿಗೆ ಬಿದ್ದಿದ್ದೀನಿ ತಹಸೀಲ್ದಾರ್ ಕಾಲಿಗೆ. ಸಾವು ಬದುಕಿನ ಮಧ್ಯೆ ಇದ್ದೀರಿ ನಾವು ಆ ಕಾಡಲ್ಲಿ. ಮಕ್ಕಳು ಸ್ಕೂಲ್ಗೆ ಹೋಗಕ್ ಆಗ್ತಾ ಇರ್ಲಿಲ್ಲ ಸ್ವಾಮಿ. ಇವತ್ತು ಇನ್ ಮುಂದೆನೂ ನಮ್ಗೆ ರಸ್ತೆ ಮಾಡ್ಕೊಡ್ಲಿಲ್ಲ ಅಂದ್ರೆ ವಿಧಾನಸೌಧ ಮುತ್ತಿಗೆ ಹಾಕ್ತೀರಿ ಅಂತ ಭರವಸೆ ಕೊಡ್ತಾ ಇದ್ದೀರಿ. ವಿಧಾನಸೌಧ ಮುತ್ತಿಗೆ ಹಾಕಿ ಅಲ್ಲಿ ನ್ಯಾಯ ಸಿಕ್ಲಿಲ್ಲ ಅಂದ್ರೆ ಸಿ ಎಂ ಮನೆ ಮುತ್ತಿಗೆ ಹಾಕ್ತೀರಿ. ಅಲ್ಲೂ ಸಿಕ್ಲಿಲ್ಲ ಅಂದ್ರೆ ಹೈವೇ ಬಂದ್ ಮಾಡಿ ನಮ್ಮ ಪ್ರಾಣನ ಒತ್ತಿ ಇಟ್ಟು ಆ ರೋಡ್ ಮಾಡಿಸ್ಕೊಡ್ಲೇಬೇಕಂತ ಡಿಮ್ಯಾಂಡ್ ಇಡ್ತಾ ಇದ್ದೀರಿ ಸ್ವಾಮಿ. ಎಲ್ಲರಿಗೂ ಜೈ ಭೀಮ್.